ದೊಡ್ಡ ಕೊಡುಗೆಯನ್ನು ಅವರು ಕೊಟ್ಟಿದ್ದಾರೆ. ಅವರಿಗೆ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳ ವತಿಯಿಂದ, ವಿವಿಧ ಸಂಘಟನೆಗಳ ವತಿಯಿಂದ ಮತ್ತು ಹೋರಾಟದಲ್ಲಿ ಜಿಲ್ಲೆಯಲ್ಲಿ ಮೆಡಿಕಲ್ ಕಾಲೇಜ್ ಆಗಬೇಕಂತಕ್ಕಂಥ ಹೋರಾಟದ ಹೆಸರಿನಡಿ ಅನೇಕ ಸಂಘಟನೆಗಳು ಇವತ್ತು ಬಾರ್ ಅಸೋಸಿಯೇಷನ್ ಆದಿಯಾಗಿ ಎಲ್ಲ ವೈದ್ಯರು ಕೂಡ ಇದಕ್ಕೆ ಬೆಂಬಲ ಸೂಚಿಸಿದರು. ಅವರೆಲ್ಲರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ.
ಇಲ್ಲ.
ಮಾನ್ಯ ಮುಖ್ಯಮಂತ್ರಿಗಳು ಈ ಮೆಡಿಕಲ್ ಕಾಲೇಜ್ ಮಾಡೋದ್ರಿಂದ ಸರ್ಕಾರಕ್ಕೆ ಹೆಚ್ಚಿನ ಭಾರ ಆಗೋದಿಲ್ಲ.
ಅವ್ರ ಹೆಸರು ಒಂದೇ ಸತ್ಯನಾರಾಯಣ. ಸತ್ಯನಾರಾಯಣ.
ಕಾರಣ ಇಷ್ಟೇ, ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ಮೆಡಿಕಲ್ ಕಾಲೇಜ್ ಮಾಡೋದ್ರಲ್ಲಿ ಯಾರು 500 ಕೋಟಿ ಮಾಡಿದ್ದಾರೆ, ಯಾರು 700 ಕೋಟಿ ಮಾಡಿದ್ದಾರೆ, ಯಾರು 600 ಕೋಟಿ ಮಾಡಿದ್ದಾರೆ.
ಅವ್ರದ್ದು ಮೆಸೇಜ್ ಐತ್ರಿ.
ನಮ್ಮಲ್ಲಿ ಅತ್ಯಂತ ಕಡಿಮೆ ಖರ್ಚಿನಲ್ಲಿ
ಯಾರು
ಈ ಆಸ್ಪತ್ರೆ ಈ ಕಾಲೇಜ್ ನಿರ್ಮಾಣ ಆಗ್ತದೆ.
ಒಂದೇ ನಿಮಿಷ.
ಕಾರಣ ಇಷ್ಟೇ, ಹಿಂದೆ ಇಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಮಾಡಿದ್ದೀವಿ, ಹುದ್ದೆಗಳ ಮಂಜೂರಾತಿ ಕೂಡ ಇತ್ತೀಚೆಗೆ ತಗೊಂಡಿದ್ದೀವಿ. MCH ನಾನಿದ್ದಾಗೆ 100 ಆಸ್ಪತ್ರೆ 100 ಬೆಡ್ಡಿಂದ ಇದ್ದಿದ್ದನ್ನು 150ಕ್ಕೆ ಮೇಲ್ದರ್ಜೆಗೇರಿಸಿದ್ದೆ. ಟ್ರೋಮಾ ಸೆಂಟರನ್ನು ಮಾಡಿದ್ದೀವಿ. ಇಲ್ಲಿ ಬೇಕಾಗಿದ್ದು ಭಾಳ ಏನಿಲ್ಲ, 4 ಲೆಕ್ಚರ್ ಕೋಣೆಗಳು ಬೇಕು, ಒಂದು ಆಡಿಟೋರಿಯಂ ಬೇಕು, 2 ಎಕ್ಸಾಮಿನೇಷನ್ ಹಾಲ್ ಬೇಕು. ಇಷ್ಟಾದರೆ ನಾವು 150 ಸೀಟ್ನಿಂದ ಪ್ರಾರಂಭ ಮಾಡಿ 200, 250 ಸೀಟ್ಗಳವರೆಗೆ ಮೆಡಿಕಲ್ ಕಾಲೇಜನ್ನು ನಡೆಸ್ಬೋದು. ಜೊತೆಗಿಲ್ಲಿ BSc nursing ಮಾಡಿದ್ದೀವಿ, MSc nursing ಮಾಡಿದ್ದೀವಿ. ಮೊದಲೇ ಇಲ್ಲಿ DNB ಅಂತ ಹೇಳಿ ಒಂದು ಕೋರ್ಸ್ ಇರುತ್ತೆ, ಅದು ಕೂಡ ಮಾಡಿದ್ವಿ. ಈಗ ಇತ್ತೀಚೆಗೆ PG ಕೂಡ ಬರ್ತಾ ಇದೆ, ಪೋಸ್ಟ್ ಗ್ರ್ಯಾಜುಯೇಷನ್ ಕೋರ್ಸ್ ಕೂಡ ಇಲ್ಲಿ ಮೆಡಿಕಲ್ ಬಿಜಾಪುರ ಜಿಲ್ಲಾ ಆಸ್ಪತ್ರೆಗೆ ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಹೆಚ್ಚಿಗೇನು ಭಾರ ಇಲ್ಲದೆ ಕೇವಲ 4 ಲೆಕ್ಚರ್ ಕೋಣೆಗಳು, ಒಂದು ಅಥವಾ 2 ಆಡಿಟೋರಿಯಮ್ಮು, ಒಂದೆರಡು ಎಕ್ಸಾಮಿನೇಷನ್ ಹಾಲ್ ಆದರೆ ನಾವು ಫೈನಲ್ MBBS ವರೆಗೆ ಇಲ್ಲಿ ಕಾಲೇಜನ್ನು ಪ್ರಾರಂಭ ಮಾಡ್ತಕ್ಕಂಥ ಅವಕಾಶ ಇದೆ. ಇದರಿಂದ ಬಿಜಾಪುರ ರೋಗಿಗಳಿಗೆ ಮೇಲೆ ಸಾಂಗ್ಲಿ, ಮಿರಜು, ಸೋಲಾಪುರಕ್ಕೆ ಹೋಗ್ತಕ್ಕಂಥದ್ದು, ತಪ್ತದೆ. ಜೊತೆಗೆ ಕ್ಯಾನ್ಸರ್ ಆಸ್ಪತ್ರೆ ಕೂಡ ನಾನು ಅಡಿಗಲ್ ಹಾಕಿದ್ದೀನಿ, ದುಡ್ಡು ಕೊಟ್ಟಿದ್ದೆ, ಅದು ಅರ್ಧಂಬರ್ಧ ಆಗಿದೆ. ಅದನ್ನು ಪೂರ್ತಿ ಮಾಡಿದರೆ ನಮಗೆ ಇನ್ಯಾವುದೇ ಜರೂರತ್ತಿಲ್ಲ. ಇಷ್ಟರ ಮೇಲೆ ನಮ್ಮ ಮೆಡಿಕಲ್ ಕಾಲೇಜ್ ಅತ್ಯಂತ ಕಡಿಮೆ ಖರ್ಚಲ್ಲಿ, ಏನು ರಾಜ್ಯದಲ್ಲಿ ಏನು ಖರ್ಚು ಮಾಡಿದರೆ ಎಲ್ಲ ಬೇರೆ ಬೇರೆ ಮೆಡಿಕಲ್ ಕಾಲೇಜ್ ಅದರ ಅರ್ಧದಷ್ಟು ಇಲ್ಲ, ಅರ್ಧಕ್ಕಿಂತಲೂ ಕಡಿಮೆ ಹಣದಲ್ಲಿ. ಬೇರೆ ಕಡೆ 500 ಕೋಟಿ ಖರ್ಚು ಮಾಡಿ ಕಾಲೇಜ್ ಮಾಡಬೇಕಾಗ್ತದೆ, ನಮ್ಮಲ್ಲಿ ಭಾಳ 100-150 ಕೋಟಿಯಲ್ಲಿ ಈ ಎಲ್ಲ ಸವಲತ್ತುಗಳನ್ನು ನಾವು ಸೃಷ್ಟಿ ಮಾಡಲಿಕ್ಕೆ ಆಗ್ತದೆ. ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ನಾಳೆ ಪುನರುಚ್ಚಾರ ಮಾಡ್ಬೋದು ಮತ್ತು ಅವ್ರು ಕೊಟ್ಟಿರ್ತಕ್ಕಂಥ ಈ ಕೊಡುಗೆಗೆ ಈ ಬಿಜಾಪುರ ಜಿಲ್ಲೆ ಜನಪ್ರತಿನಿಧಿಗಳ ವತಿಯಿಂದ, ಸಂಘಟನೆಗಳ ವತಿಯಿಂದ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ಸರಿ, ಅನೌನ್ಸ್ಮೆಂಟ್ ಮೊದಲೇ ಮಾಡಿದ್ರೆ ಇನ್ನೂ ಈ 100 ದಿನ ಹೋರಾಟ ಮಾಡಿ ಜೈಲು ಹೋಗೋದು, ಆ ಕಡೆ ಟೆಂಟ್ ಕಿತ್ತು ಹಾಕೋದು, ಇದೆಲ್ಲ ಆಗ್ತಿದ್ದಿಲ್ಲಲ್ಲ. ಮೊದಲೇ ಇದನ್ನು ಮಾಡಿದ್ರೆ ಇನ್ನೂ ಜನರ ಹೋರಾಟಗಾರರು ಜನರಿಗೆ ಇನ್ನೂ ಸರ್ಕಾರ ಮೇಲೆ ಹೆಚ್ಚು ಗೌರವ ಬರ್ತಿತ್ತು ಅನ್ನುವಂಥ ಒಂದು ಭಾವನೆ.
ಹೋರಾಟ ಎಲ್ಲರ ಹಕ್ಕು, ಅದನ್ನು ಯಾರೂ ಕಿತ್ಕೊಳ್ಳಿಕ್ಕಾಗೋದಿಲ್ಲ. ಹೋರಾಟ ಎಲ್ಲರ ಹಕ್ಕು, ಅದು ಯಾರೂ ಕಿತ್ಕೊಳ್ಳಿಕ್ಕಾಗೋದಿಲ್ಲ. ಆದರೆ ಅವ್ರ ಮನಸ್ಸಿನಲ್ಲಿ ಏನು ಆತಂಕ ಇತ್ತು ನನಗೆ ಗೊತ್ತಿಲ್ಲ, ಹೋರಾಟಗಾರರ ಮನಸ್ಸಿನಲ್ಲಿ. ಆದರೆ ಅವ್ರ ಮೇಲೆ ಏನಾದರೂ ದುರ್ವರ್ತನೆ ಆಗಿದ್ರೆ ಅದರಲ್ಲಿ ಕ್ಷಮೆ ಇರಲಿ ಅಂತೇಳಿ ನಾನು ಅವರಲ್ಲಿ ಕ್ಷಮೆಯನ್ನು ಕೋರ್ತೀನಿ.
ಸರ್ಕಾರ ಮೆಡಿಕಲ್ ಕಾಲೇಜ್ ಘೋಷಣೆ ಮಾಡಿದ್ರೆ 106 ದಿನ 7 ದಿನ ಯಾಕೆ ಕಾಯ್ದ್ರೆ? ಏಕೆ ತರ ಆಯ್ತು?
ಇದಕ್ಕೆ ಎರಡು ಕಾರಣ ಇದೆ. ಒಂದು, ಹಿಂದಿನ ಸರ್ಕಾರ ಬಿಜೆಪಿ ಸರ್ಕಾರ ಬಂದಾಗ ಸನ್ಮಾನ್ಯ ಸಿದ್ದರಾಮಯ್ಯನವರು 14-15ರಲ್ಲಿ ಘೋಷಣೆ ಮಾಡಿದ್ರು, ಪ್ರತಿ ಜಿಲ್ಲೆಯಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜನ್ನೇ ಮಾಡ್ತೀನಿ ಅಂತ. ಅದರ ಬಜೆಟ್ ಕಾಪಿ ಕೂಡ ನನ್ನಲ್ಲಿ ನಿಮ್ಗೆ ಕೊಡ್ತೀನಿ. ಅದನ್ನು ಬದಲಾವಣೆ ಮಾಡದೇ ಇದ್ದರೆ ಬಿಜೆಪಿಯವರು ಯಾವುದು ಸಮಸ್ಯೆನೇ ಉದ್ಭವ ಆಗ್ತದೆ.
ಸರ್, ನೀವೇ ಹೋರಾಟಗಾರರಿಗೆ ನೀವೇ ಪೇಮೆಂಟ್ ಕೊಟ್ಟು, ಸರ್, ನಿಮ್ಮ ಮೇಲೆ ಆರೋಪ, ಹೋರಾಟಗಾರರಿಗೆ ನೀವೇ ಪೇಮೆಂಟ್ ಕೊಟ್ಟು ಅವ್ರಿಗೆ ಹೋರಾಟಕ್ಕೆ ಅಣಿ ಮಾಡಿರಂತ ನಿಮ್ಮ ಮೇಲೆ ಆರೋಪ.
ಇದು ಬಿಜೆಪಿ ಕಾಂಗ್ರೆಸ್ ಸಮಸ್ಯೆ. ಸರ್, PPP sir.
ಯಾರು ಆರೋಪ ಮಾಡಿದಾರಲ್ಲ ಅವ್ರ ಆತ್ಮ ಮುಟ್ಕೊಂಡು ಹೇಳಿ.
ಸಾಹೇಬ್, ಕ್ರೆಡಿಟ್ ಯಾರ್ದು ಹೋಗ್ಬೇಕ್ರಿ ಕ್ರೆಡಿಟ್?
ಅವ್ರು ಒಂದ್ ನಿಮಿಷ ರೀ, ಒಂದ್ ನಿಮಿಷ. ಅವ್ರು ಸಾಬೀತ್ ಮಾಡಿದ್ರೆ ನಾನು ರಾಜಕೀಯ ಜೀವನದಿಂದ ನಿವೃತ್ತಿ ಆಗ್ತೀನಿ. ಮತ್ತು ಮಾಡದೇ ಇದ್ರೆ ಅವ್ರು ನಿವೃತ್ತಿ ಆಗ್ತಾರೆ.
ಸರ್, PPP ವಿಷಯದಲ್ಲಿ MB Patil ಸೋಲಾಗಿದೆ, ನಿಮ್ಗೆ ಗೆಲುವಾಗಿದೆನಾ?
ಇದು ನಿಮ್ಮ ಸೃಷ್ಟಿನ?
ಸಾಹೇಬ್ರ, ಕ್ರೆಡಿಟ್ ಯಾರ್ದು ಹೋಗ್ಬೇಕಿದು?
ಕ್ರೆಡಿಟ್ ಯಾರು ಹೋರಾಟ ಮಾಡಿದಾರೆ ಅವ್ರಿಗೆ ಹೋಗ್ಬೇಕು.
ಸರ್, ಇದಕ್ಕೋಸ್ಕರ PIL ಹೋಗುವ ಅನಿವಾರ್ಯತೆ ಬಂತ? ಡಿಸೆಂಬರ್ 12ಕ್ಕೆ PIL ಹೋಗಿದ್ದಾರೆ ಕರ್ನಾಟಕದ ಉಚ್ಚ ನ್ಯಾಯಾಲಯ. ಸರ್ಕಾರ ರೇಟಿಂಗ್ ಒಳಗೆ ಕೊಡಬೇಕು ಅಂತ ಕೂಡ PIL ಹೋಗಿದ್ದಾರೆ ಸರ್.
ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ, ನೀವು ಕೊಟ್ಟರೆ ಅದಕ್ಕೆ ನಾನು ಉತ್ತರ
ಸರ್, ಹೋರಾಟಗಾರರ ಮೇಲಿದ್ದ
ಸರ್, ಮಾನ್ಯ ಮುಖ್ಯಮಂತ್ರಿ ಕೊನೆಯ ಭೇಟಿನ ಬಿಜಾಪುರ್ಗೆ?
ಹೋರಾಟಗಾರರ ಮೇಲೆ ಕೇಸ್ ಆಗಿದೆ ಸರ್, 6 ಜನ ಜೈಲಿನಲ್ಲಿದ್ದಾರೆ. ಈಗ ಆ ಒಂದು ಕೇಸನ್ನ ಕ್ಲೋಸ್ ಮಾಡ್ಬೇಕಂತೇಳಿ ಅವರ ಬೇಡಿಕೆ ಇದೆ.
ಕೇಸ್ ವಾಪಸ್ ತಗೋಬೇಕಂತ ಒತ್ತಾಯ ಇದೆ.
ಈ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳು ಏನಾದರೂ ತಾವು ಮನವಿ?
ನಾನು ಹೋರಾಟಗಾರರಿಗೆ ಬೆಂಬಲ ಸೂಚಿಸ್ಲಿಕ್ಕೆ ಹೋಗಿರೋದು ನಿಜ. ನನ್ನ ಮನಸ್ಸು ಇವತ್ತೂ ಕೂಡ ಹೋರಾಟಗಾರರ ಜೊತೆ ಇದೆ. ಅವ್ರ ಮೇಲೆ ಹಾಕಿರ್ತಕ್ಕಂಥ ಕೇಸ್ಗಳನ್ನು ಹಿಂಪಡೀಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ನಿವೇದನೆ ಮಾಡ್ತೀನಿ.
ಬೇಷರತ್ತಾಗಿ ಹಿಂದಕ್ಕೆ ತೆಗೆದುಕೋಬೇಕು ಅಂತ ಸರ್ಕಾರ.
ಅದು ಯಾವುದೇ ಷರತ್ತಿರಲಿ, ಅವ್ರು ಏನು ಹೇಳ್ತಾರೆ ಆ ರೀತಿನೇ ಮಾಡಿಕೊಡ್ಸ್ತಕ್ಕಂಥ.
ಈ ಹಿಂದೆ ಕನ್ನಡ ಪರ ಹೋರಾಟಗಾರರ ಮೇಲೆ ಕೇಸು ಹಿಂತೆಗೆದಿರೋ ಉದಾಹರಣೆ ಇದೆಯಲ್ಲ ಸರ್?
ಸರ್, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇದನ್ನು ಕೊನೆಯ ಭೇಟಿನ ಬಿಜಾಪುರದಲ್ಲಿ? ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ವಿಜಯಪುರ ಜಿಲ್ಲೆ ಕೊನೆಯ ಭೇಟಿನ?
ಅದು ನೀವು ಅವ್ರಿಗೆ ಕೇಳಬೇಕು. ಅವ್ರು ನಮ್ಮ ಮುಖ್ಯಮಂತ್ರಿಗಳಿದ್ದಾರೆ, ಅವ್ರು ಯಾವಾಗ ಬೇಕಾದರೂ ಬರ್ತಾರೆ. ಮುಖ್ಯಮಂತ್ರಿಗಳಾಗಿನೂ ಬರ್ಬೋದು ಅಥವಾ ನಮ್ಮ ಹಿರಿಯರಾಗಿಯೂ ಬರ್ಬೋದು.
5 ವರ್ಷ CM ಪೂರ್ತಿ ಪೂರೈಸ್ತಾರೆ.
ಅದು ನಿಮಗೆ ಅವರು ಹೇಳಿದ್ದಾರೆ, ಎಲ್ಲರೂ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ನನಗೆ ಕೇಳಬೇಡಿ, ನೀವು ಅಭಿವೃದ್ಧಿ ಬಗ್ಗೆ ಮಾತಾಡಿ.
ಸರ್, ಈಗ ನಾಳೆ ಮುಖ್ಯಮಂತ್ರಿಗಳಿಂದ ಮತ್ತೆ ಮರು ಇಲ್ಲಿ ಘೋಷಣೆ ಮಾಡಿಸ್ತೀರಾ? ಅಲ್ಲಿ ಆಗಿದೆ ಘೋಷಣೆ, ಇಲ್ಲಿನೂ ಆಗುತ್ತಾ ಅಂತ ಒಂದು ವಿಚಾರ ಇದೆ.
ರೆಫರೆನ್ಸ್ ಬರ್ಬೋದು.
ಅಲ್ಲ, ತಾವು ಮತ್ತೆ ಘೋಷಣೆ ಮಾಡಿಸ್ತೀರಾ ಅಲ್ಲಿ?
ಅಲ್ಲ, ಹೇಳಿದಾರಲ್ಲ MB Patil, ಪುನರುಚ್ಚಾರ ಮಾಡಿಸ್ತೀನಿ ನಾನು.
ಆಮೇಲೆ ಪ್ರಮುಖವಾಗಿ ನಾಳೆ ಮುಖ್ಯಮಂತ್ರಿ ಅವರಿಂದ ಈ ಕೇಸನ್ನ ಹಿಂದಕ್ಕೆ ಪಡ್ಕೊಳ್ಳುವಂಥದ್ದು ಏನಾದರೂ ಅವ್ರ ಕಡೆಯಿಂದ ಎಳಿಸಿದ್ರೆ ಮತ್ತಿಷ್ಟು ಬಲ ಬರುತ್ತೆ ಹೋರಾಟಗಾರರಿಗೆ, ಆತ್ಮಸ್ಥೈರ್ಯ.
ನಾನೇ ಹೇಳಿದ್ನಲ್ಲ, ನಾನೇ ಪತ್ರ ಬರೆದು ನಾನೇ ಆ ಕೇಸ್ಗಳನ್ನು ಹಿಂತಗೊಳಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಿವೇದನೆ ಮಾಡ್ತೀನಿ ಅಂತ ನಿಮ್ಮ ಎದುರಿಗೆ ಹೇಳಿದೆ.
ಅಲ್ಲಿ ಸ್ಟೇಜ್ ಮೇಲೆ
ಅಲ್ಲಿ ಹೇಳ್ಬೋದು, ಇಲ್ಲಿ ಹೇಳ್ಬೋದು, ನಿನ್ನೆನೂ ಹೇಳಿರ್ಬೋದು.
ಈಗ ಒಂದು ಸ್ಟೆಪ್ ಆಯ್ತು, ಸರ್ಕಾರ ಕಡೆಯಿಂದ ಅದನ್ನು ಆಶ್ವಾಸನೆ ಬಂದಾಗಾಯ್ತು. ನೆಕ್ಸ್ಟ್ ಮುಖ್ಯವಾಗಿರೋದು ಅದು ಬಜೆಟ್ ಅಲ್ಲಿ ಅನೌನ್ಸ್ ಮಾಡಬೇಕು, ಯಾವುದೇ ರೀತಿಯಲ್ಲಿ ಒಂದು ಕಂಕ್ರೀಟ್ ಆಗಬೇಕು ಅನ್ನುವಂಥದ್ದು ಬಜೆಟ್ ಅಲ್ಲಿ ಅನೌನ್ಸ್ ಮಾಡುವಂಥ ಸಾಧ್ಯತೆಗಳು
ಯೂಶುವಲಿ ಇಂಥ ಯೋಜನೆಗಳು ಬಜೆಟ್ ಅಲ್ಲಿ ಅನೌನ್ಸ್.
ಆಮೇಲೆ ಪ್ರಮುಖವಾಗಿ ಒಂದು
ಘೋಷಣೆ ಮಾಡ್ತೀರಿ, ಶಂಕುಸ್ಥಾಪನೆ.
ಯಾವಾಗ ಸರ್ ಮಾಡೋದು?
ಅದೇ ಬಜೆಟ್ ಅಲ್ಲಿ ಆಗ್ಬೋದಾ ಸರ್?
ಇಲ್ಲಿ ನೋಡ್ರಿ, ಈಗ ಅದು ಅವ್ರ ವಿವೇಚನೆಗೆ ಬಿಟ್ಟಿದ್ದು. ಮುಖ್ಯಮಂತ್ರಿಗಳು ಅವರ ಆರ್ಥಿಕ ಸ್ಥಿತಿಗತಿ ನೋಡಿಕೊಂಡು ಅವ್ರು ಮಾಡ್ತಾರೆ. ಮಾಡ್ತೀನಿ ನಾನು ಭರವಸೆ ಕೊಟ್ಟ ಮೇಲೆ ಅದು ಜಿಲ್ಲೆ ಜನತೆಗೆ ಒಂದು ವಿಶ್ವಾಸ. ಮತ್ತು ಅದೇ ವೇದಿಕೆ ಮೇಲೆ ಬೊಮ್ಮಾಯಿ ಸಾಹೇಬರು ಇದ್ರು. ನಾನು ಭಾಷಣ ಮಾಡೋಕ್ಕಿಂತ ಪೂರ್ವದಲ್ಲಿ ಅವರಿಬ್ಬರಲ್ಲಿ ನಿವೇದನೆ ಮಾಡಿದ್ದೀನಿ. ಮತ್ತು ಬೊಮ್ಮಾಯಿ ಸಾಹೇಬರು ನನಗೆ ಉತ್ತರ ಕೊಟ್ಟಿರ್ತಕ್ಕಂಥದ್ದು ನಿಮಗೆ ಒಂದು ಆಡಿಯೋನು ಬಿಟ್ಟಿದ್ದೀನಿ,
ಬಂದದ. ಹೌದೌದು,
ಬೇಕಾದ್ರೆ ಅದು ಸಂಗ್ರಹಿಸ್ತೀನಿ.
ಇಲ್ಲ, ಬಂದದ ಸರ್.
ಎಲ್ಲ ವೈರಲ್ ಆಗಿದೆ ಸರ್, ಎಲ್ಲ ಕಡೆ.
ವೈರಲ್ ಆಗಿದೆ ಸರ್. ಸರ್, ಈಗ
ಅದಕ್ಕೆ ಅವರಿಬ್ಬರು ಇದ್ರು, ಅವರಿಬ್ರು ಇದ್ದಾಗೆ ನಾನು ವಿನಂತಿ ಮಾಡ್ಕೊಂಡಿದ್ದೆ, ಬಂದ್ ಮಾಡಿದೆ. ನಾನೇ ವಿನಂತಿ ಮಾಡ್ಕೊಂಡಿನಿ. ಹಿಂದೆ ಸಿದ್ದರಾಮಯ್ಯ ಸಾಹೇಬರು ಮಾತು ಕೊಟ್ಟಿದ್ದಾರೆ, ಬೊಮ್ಮಾಯಿ ಸಾಹೇಬರು ಮಾತು ಕೊಟ್ಟಿದ್ದಾರೆ ಅಂತ ಹೇಳಿದ ಮೇಲೆ ಅದೇ ವೇದಿಕೆ ಮೇಲೆ ಅವರು
ಇನ್ನೊಂದ್ಸರಿ ಎಲ್ಲರೂ ಸೇರಿ ಬಜೆಟ್ ಅಲ್ಲಿ ಅನೌನ್ಸ್ ಮಾಡ್ಬೇಕಂತ ಇನ್ನೊಂದು ನಿರೀಕ್ಷೆ ಮಾಡಿದ್ರೆ ಆಗ್ಬೋದು, ಆಗದೇ ಇರ್ಬೋದು, but at least we can put a pressure on government.
ಯಾಕಾಗೋದಿಲ್ಲ? ಒಂದು ಮಾತು ಕೊಟ್ಟ ಮೇಲೆ, ಮುಖ್ಯಮಂತ್ರಿಗಳು ಮಾತು ಕೊಟ್ಟ ಮೇಲೆ ಅದು ಏನು ಅವ್ರಿಗೆ ಬಿಟ್ಟಿದ್ದಲ್ಲ.
ಇದೇ ಬಜೆಟ್ ಅಲ್ಲಿ.
ಸರ್, ಅದು ಏನದ ಘೋಷಣೆ ಸಾಮಾನ್ಯವಾಗಿ ಅದು ನೀವು ಸರ್ಕಾರ ಮಾಡ್ತಿರೋ ಬಿಡ್ತಿರೋ ಸೆಕೆಂಡ್ ಸರ್, ಎಲ್ಲ ಅಂತ ಸಾಕಷ್ಟು ಭರವಸೆ ಕೊಟ್ಟಿರ್ತಾರೆ. ಅದು ಅಧಿಕೃತವಾಗಿ ಈಗ
22 ಮೆಡಿಕಲ್ ಕಾಲೇಜ್ ಯಾಕಾದು
22 ಮಾಡಿದೀವಿ, ಮುಂದೆ ಹಂತ ಹಂತವಾಗಿ.
ಯಾಕೆ ಅದು ಹೇಳಿ ಘೋಷಣೆ ಮಾಡಿದ್ದಕ್ಕೆ ಅದು.
ಸರ್, ಸಿಎಂ ಬದಲಾವಣೆ ಮಾತು ಕೇಳಿ ಬರ್ತಾ ಇದೆ.